ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ನೆಹರು ಯುವ ಕೇಂದ್ರದ ಸಹಯೋಗದಲ್ಲಿ ಚಾಮರಾಜನಗರದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮವನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ ಉದ್ಘಾಟಿಸಿದರು. ಈ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣ ಸಮಿತಿಯ ಸದಸ್ಯ ಶ್ರೀನಿವಾಸ್ ಪ್ರಸಾದ್, ಜಾನಪದ ಅಕಾಡೆಮಿ ಸದಸ್ಯ ದೇವಾನಂದ್ ವರಪ್ರಸಾದ್, ಸಾಹಿತಿ ಮಹಾದೇವ ಶಂಕನಪುರ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮೊಹಮ್ಮದ್ ಅಸ್ಗರ್ ಮುನ್ನಾ ಯುವ ಜನರಲ್ಲಿರುವ ಕಲಾ ಪ್ರತಿಭೆಯನ್ನು ಹೊರತರಲು ಯುವಜನೋತ್ಸವ ಸಹಕಾರಿಯಾಗಿದೆ. ಸರ್ಕಾರ ಯುವ ಪ್ರತಿಭೆಗಳಿಗೆ ಅವಕಾಶ ನೀಡುವುದರ ಜೊತೆಗೆ ಉತ್ತೇಜನ ನೀಡಲು ಪ್ರತಿ ವರ್ಷ ಯುವಜನ ಮೇಳಗಳನ್ನು ಆಯೋಜನೆ ಮಾಡುತ್ತಿದೆ ಎಂದು ಹೇಳಿದರು.
ಕಾರ್ಯಕ್ರಮನ ಬಹಳ ಉತ್ಸಾಹದಿಂದ ತಾವು ಕಾರ್ಯಕ್ರಮ ಯಶಸ್ವಿಯಾಗಿ ಭಾಗಿಯಾಗಿ ಯಶಸ್ವಿಗೊಳಿಸಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ತಾವು ರಾಜ್ಯ ಮಟ್ಟಕ್ಕೆ ಹೋಗಬೇಕು ಅಂತ ನನ್ನ ಅನಿಸಿಕೆ.
ಶ್ರೀನಿವಾಸ್ ಪ್ರಸಾದ್ ವಿವಿಧ ಸ್ಪರ್ಧೆಗಳ ಮೂಲಕ ಜಿಲ್ಲೆಯ ಯುವಕ ಯುವತಿಯರನ್ನು ಮುಖ್ಯವಾಹಿನಿಗೆ ತರಲು ಜಿಲ್ಲಾಡಳಿತ ಪ್ರಯತ್ನ ಮಾಡುತ್ತಿದೆ. ಯುವಜನೋತ್ಸವ ಕಾರ್ಯಕ್ರಮ ಯುವ ಜನತೆಯ ಕಲಾ ಪ್ರತಿಭೆ ಅನಾವರಣಗೊಳಿಸಲು ಸಹಕಾರಿಯಾಗಿದೆ ಎಂದರು.
ಬಹಳ ಪರಿಶ್ರಮ ಹಾಕಿ ತಾವೆಲ್ಲರೂ ಕೂಡ ಒಂದು ರಾಜ್ಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಿಮ್ಮ ಸಾಮರ್ಥ್ಯವನ್ನ, ತಮ್ಮಲ್ಲಿ ಅಡಗಿರ್ತಕ್ಕಂಥ ಏನೋ ಒಂದು ಕಲಾ ಪ್ರತಿಭೆಯನ್ನ ಒಂದು ಅನಾವರಣ ಮಾಡಿಕೊಳ್ಬೇಕು ಅಂತೇಳಿ ಈ ಒಂದು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಆಯೋಜನೆ ಮಾಡಿದೆ.
ದೇವಾನಂದ್ ವರಪ್ರಸಾದ್ ಆಧುನಿಕತೆ ಜಾಗತೀಕರಣದಿಂದಾಗಿ ಈ ನೆಲದ ಜನಪದ ಸಂಸ್ಕೃತಿ ಮರೆಯಾಗುತ್ತಿದ್ದು, ಪಾರಂಪರಿಕ ಕಲೆ ಸಂಸ್ಕೃತಿಯನ್ನು ಯುವ ಜನತೆಗೆ ಪರಿಚಯಿಸಲು ಯುವಜನೋತ್ಸವ ಉತ್ತಮ ವೇದಿಕೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಜಡತ್ವಗಳನ್ನೆಲ್ಲ ಹೋಗಲಾಡಿಸಿ ನಾವು ಕ್ರಿಯಾಶೀಲವಾಗಿ ನಾವು ಪಾಠ ಇರಲಿ, ಪ್ರವಚನ ಇರಲಿ, ಸಮಾಜ ಕಟ್ಟೋದಿರಲಿ, ಎಲ್ಲದಕ್ಕೂ ಒಳ್ಳೆ ಚಿಂತನೆಯನ್ನ ಮಾಡೋದಕ್ಕೆ ಯುವಜನೋತ್ಸವ ಕಾರ್ಯಕ್ರಮಗಳು ಬಹಳ ಪ್ರಮುಖವಾಗಿ ಬೇಕಾಗ್ತದೆ.
ಮಹಾದೇವ ಶಂಕನಪುರ ಬಹುಮುಖ್ಯವಾಗಿ ಇಂದಿನ ಯುವ ಜನಾಂಗ ಸಾಹಿತ್ಯಾತ್ಮಕ ಕಲೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗಿದೆ. ಸುಪ್ತ ಪ್ರತಿಭೆಯನ್ನು ಅನಾವರಣಗೊಳಿಸಲು ಯುವಜನೋತ್ಸವ ಮತ್ತು ಯುವ ಮೇಳಗಳು ಸೂಕ್ತ ವೇದಿಕೆಯಾಗಿವೆ ಎಂದು ಹೇಳಿದರು.
ಹಾಡು ಹೇಳ್ತೀರಾ, ಚೆನ್ನಾಗಿ ಹಾಡು ಹೇಳ್ತಾ ಹೋಗಿ. ಅಥವಾ ನೀವು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ಕಬಡ್ಡಿ ಆಡ್ತೀರಾ ಅಥವಾ ವಾಲಿಬಾಲ್ ಆಡ್ತೀರಾ, ಯಾವ್ದಾದ್ರು ಒಂದು ಕ್ರೀಡೆನಲ್ಲಿ ನೀವು ಪರಿಣಿತಿಯನ್ನ ಪಡೆದ್ರೆ ಆ ಕ್ರೀಡೆ ನಿಮ್ಮ ಕೈ ಹಿಡಿಯುತ್ತದೆ.